ಹಗ್ಗ ಜಿಗ್ಗಿಲ್ಲ ಹೋದೇವ ತಾವು ಬಂದು ಬಂದು ಹರಿದು ಕೇಳ್ತೇನೆ.
ಈ ನವದುರ್ಗದಲ್ಲಿರುವ ಸರ್ವ ಜನರ ಗರ್ವವನ್ನು ಅಲ ಅಪ್ಪೇರಿ ಉಪ್ಪೇರಿ ಆತ್ಮ ಜನರಿಗೆ ನಿನ್ನ ನಿನಗಿಟ್ಟಿರುವ ನಾಮೈತೆ ಅಲ
ಹುಡುಗಿ ನೋಡಿದ್ದು ಹೂನಳ್ಯಾಗ, ಫಿಕ್ಸ್ ಆಗಿದ್ದು ಬಿಕ್ನಾಳ್ಯಾಗ, ಮಾತುಕತೆ ಆಗಿದ್ದಿಲ್ಲ ಮಗಲ್ ಮೋರಳ್ಯಾಗ. ಹಂದ್ರಳ್ಯಾಗ ಹಂದ್ರ ಹಾಕಿ, ಹಾಲೂರಾಗ ಹಾಲ್ಗಂಬ ಹಸ್ರಗಂಬ ಕಟ್ತಿ, ಹಾಲ್ಗ ಹಾಲೂರಾಗ ಬಂದು ಹಾಲ್ಗಂಬ ಹಸ್ರಗಂಬ ಕಟ್ತಿ, ಬಿದಾಳಿಗೆ ಬಂದು ಬೀಗರಿದ್ರು ಕೊಂಡಿದ್ರು, ಸುಗ್ನಾಳಿಗೆ ಬಂದ್ರು ಸುರುಗಿ ನೀರು ಬಿತ್ತು. ಸ್ವಚ್ಛ ಸುಗ್ನಾಳಿಗೆ ಬಂದ್ವಿ ಸುರುಗಿ ನೀರು ಬಿತ್ತು, ಬೊಮ್ಮನಾಳಿಗೆ ಬಂದ್ವಿ ಬಾಸಿಂಗ ಬಿಗಿದ್ರು, ಮತ್ತೂರಿಗೆ ಬಂದ್ವಿ ಮಂತ್ರ ಮುಗಿತಿ, ಕೊರ್ಲಾಳಿಗೆ ಬಂದ್ರು ಕೊಳ್ಳೆಗೆ ತಾಳಿ ಬಿತ್ತು, ಹೂ ನಡಗಲ ಊಟ ಆತು, ಮಸಿನ ಚಾಳಿಗೆ ಬಂದ್ವಿ ಮಸಿ ಊಟ ಮುಗಿತಿ, ಮಸಿನ ಚಾಳಿಗೆ ಬಂದ್ವಿ ಮಸಿ ಊಟ ಮುಗಿತಿ, ಮೊದ್ಲಗಟ್ಟಿಗೆ ಬಂದ್ವಿ ಮಧ್ಯದ ರಾತ್ರಿ ನಡ್ಯಕ್ ಬಂದ್ಲು, ಮೊದ್ಲಗಟ್ಟಿಗೆ ಬಂದ್ವಿ ಮಧ್ಯದ ರಾತ್ರಿ ನಡ್ಯಕ್ ಬಂದ್ಲು, ಕೌಳೂರಿಗೆ ಬಂದ್ವಿ ಪಾಣಿ ಹೊಟ್ಟಿ, ಹಟ್ಟಿಗೆ ಬಂದ್ವಿ ಪಕ್ಕ ಹೊಟ್ಟಿ ಇಲ್ಲ, ಬೆಳಗಟ್ಟಿಗೆ ಬಂದ್ವಿ ಬಾಕಿ ಶುರುವಾತು, ಬೈರಪುರಕ್ಕ ಬಂದ್ವಿ ಬಾಕಿ ಬುತ್ತಿ ಬಂತು, ಸೀರ್ನಾಳಿಗೆ ಬಂದ್ವಿ ಸೀರೆ ಕಾರಣ ಮುಗಿತು, ಬೆನ್ನಾಳಗ ಸಣ್ಣಗ ಬ್ಯಾಂಡ್ ಶುರುವಾದು, ಬೆನ್ನಾಳಗ ಬ್ಯಾಂಡ್ ಶುರುವಾದು, ಆಡೋರಾಗ ಹಡ್ಕಂಡ್ಲು, ತವರಿಗೆರಿಗೆ ಬಂದ್ವಿ ತೊಟ್ಲು ಕಾರ್ಯ ಮುಗಿತು. ಹೆಸರೂರಿಗೆ ಬಂದು ಹೆಸರಿಟ್ಟು ಕೊಸರ್ಸಿ ನನಗೆ ಬೈರಾಪುರ ಸಾತ್ತನ್ನು ಬರೆದೇವ ತಮ್ಮ ನಮಾಕೃತವನ್ನು ಕಟ್ಟದೆ ತಡ ಮಾಡುವ.
ಹಸ್ತಿನಾವತಿಯ ಪಟ್ಟಣಕ್ಕೆ ಭಗವಂತ ಅಲ ಪಾಂಡುಗನಿಗಾದ ಅಂಡ ಉದ್ದಂಡ ಅಲ ಊಟ ಕಂಡ ಇನ್ನು ಪಾಂಡವರಿಗೆ ಬಿಟ್ಟರಿಂದ ಕಡೆಯಿಲ್ಲ. ದುರ್ಯೋಧನ ಅನುಜರಿಗಾಲ ದುಶ್ಯಾಸನ ಅಲ ನಾನೇ ಅಲ
ದುಸ್ಸಾಸನ ತಾವಂದ್ರ ಸಭ ಬಿಟ್ಟು ಈ ಸಭಾಸ್ಥಾನಕ್ಕೆ ಒಂದು ಹತ್ತೊಂದು ಕೇಳ್ತೀನಿ ನೀವು.
ಅಲ ಅಲ ಈ ಸಭೆಯನ್ನು ತಾಳಕ್ಕೆ ಬಂದ ತಾತ್ಪರ್ಯವೇನೆಂದ್ರೆ ನಮ್ಮ ಆಟದ ಕೋಪವೇಶ್ವರರು ಅಲ ಯಾರು ಅಲ ಖಂಡಿತ ಸಮರ್ಥಿ ಕೇಳಿದ್ದೇವೆ.
ತಿಳಿ ತಿಳಿತ್ರಪ್ಪ, ನೀವು ಬಂದದೆಲ್ಲ ತಿಳಿತಿ, ಹಲಿಗೆ ಮುರಿಬೇಡ್ರಿ. ಓ ದೇವ, ತಾವು ಬಂದವರ ಹಂದು ಕೇಳ್ತೇನೆ. ಆ ಬಿಗಿಯದಾರಲ್ಲ ಈಗ ಗೊತ್ತಾಗಿ ನಾಟಕ ನಿಂತಂತ. ಓ ದೇವ, ತಾವು ಬಂದವರ ಹಂದು ಕೇಳ್ತೇನೆ.
ಅಲ ಹಲ ತೋಟಿ ಮಿಸಿಕ್ಕದೆ ತೊಟಕೋಟೆ ಪ್ರಭಾಪುಟಿದಂತ ಬಂದು ಪಟು ಭಯಂಕರ ನಿಟಿಲ ತೊಟಗಟ್ಟಿಸದಾರೆಂದು ಕೇಳುವ. ಅಲ ಹಲ ದುಷ್ಟನ ಮಾನವ ನಿನ್ನದಾವಳೆ ಸೇವಕಾಗಲೇ ತಿಳಿಮಣೆ.
ಯಪ್ಪ, ಓಸರ್ ಕಾಲದ ಹರ್ಕಾತೀರ ಒಂದು ಇಟ್ಟಿಟ್ಟು ಕೊಡ್ತೀರಿ ನೋಡ, ಲತ್ತಿಸೋದಾಗಿಕ್ಕಿಲ್ಲ ನಿಮ್ ಕೈಯಾಗ. ಹಚ್ಚಿದ್ರೆ ಮಣಿ ಚಂದ ಅಂತ ಆಗ್ಲೇ ಇಲ್ಲ. ಕಡದ ಗಿಡ ಕೊರ್ಸ್ಬೇಕಂತ, ಕರಿಯರ್ದ ಊರಿ ಮೆರೆಸ್ಬೇಕಂತ, ಹಡಲಕ್ಕಿಗೆ ಒರೆಸಿರ್ಬೇಕಂತ, ಬಂಡಿಗಾಲಿ ಕೀಲು ಬೇಕ್ರಿ, ಕುದುರೆ ಕಾಲಿಗೆ ನಾಲು ಬೇಕ್ರಿ, ಮನೆಗೆ ಬೀಗ್ರ ಬಂದ್ರ ಹಾಲು ಬೇಕ್ರಿ, ಹೆಣ್ಮಕ್ಳಿಗೆ ಬೇಕ್ರಿ ಸಿಂಗಾರ, ಗಂಡ್ಮಕ್ಳಿಗೆ ಮುಖ್ಯ ಆತು ವರದಕ್ಷಿಣ ಬಂಗಾರ, ದೇವ್ರ ಹುಡುಗರು ಹಚ್ಚಬೇಕ್ರಿ ಅಣಿಗೆ ಅಂಗಾರ. ಓಣಿಗೊಬ್ಬ ಮೆಂಬರ್ ಬೇಕಂತ, ರೋಡ್ ಮಾಡಕ ಡಂಬರ್ ಬೇಕಂತ, ಸರಾಯಿ ಕುಡ್ದವ್ರಿಗೆ ಸಾಂಬಾರ್ ಇರ್ಬೇಕಂತ, ಸಂಗ್ಯಾ ಒಳಗ ಗಂಗಾ ಬೇಕು, ಸಿರಿ ಒಳಗ ಲಂಗ ಬೇಕು, ಲಾಯರ್ಗೆ ಬೇಕ್ರಿ ಕೋರ್ಟು, ನ್ಯಾಯ ಹೇಳಕ್ ಬೇಕು ನೋಟು, ನ್ಯಾಯ ಬಗೆಹರಿಬೇಕಂದ್ರ ಪೊಲೀಸರ ಕೈಯ ಲಾಠಿ ಚಾರ್ಜ್ ಬೇಕು, ಮನೆಗೆ ಎರಡು ಎತ್ತಿರ್ಬೇಕಂತ, ಬಳೆ ಮರ ಕತ್ತಿರ್ಬೇಕಂತ, ಗಂಡ ಹೆಂಡತಿ ಜತ್ತಿರ್ಬೇಕಂತ, ಕತ್ತಿಲಿ ಮಾತನಾಡ್ಸೋಣ ಸಾಧ್ಯನವರ ವಾಸ್ತವವನ್ನು ಮಾತೃತ್ವವನ್ನು ಹೇಳಬೇಕು.